Hi guys, welcome back to Kavya Shetty YouTube channel. So ಇವತ್ತಿನ ವ್ಲಾಗ್ ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಫೇಸ್ ಅಂತೂ ಫುಲ್ ರೆಡ್ ರೆಡ್ ಕಾಣಿಸ್ತದೆ. ಯಾವ ಆ್ಯಂಗಲಲ್ಲಿ ಫೋನ್ ಇಟ್ಕೊಂಡು ಮಾಡಬೇಕು ಗೊತ್ತಿಲ್ಲ. ಸೊ ಹಂಗೆ ಇಟ್ಕೊಂಡು ಇಲ್ಲಿ ಇಲ್ಲಿ ಬ್ರೌನ್ ಬರುತ್ತೆ. ಬಾಕಿ ಟೈಮಲ್ಲಿ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಬಿಡಿ. ಆ್ಯಂಡ್ ಫಸ್ಟ್ ಟೈಮ್ ವೀಡಿಯೋ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವೀಡಿಯೋ ಮೊದಲಿಂದ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನೀವು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಹೋಗ್ತಾ ಹೋಗ್ತಾ ಎಲ್ಲಿ ಹೋಗ್ತಾ ಇದ್ದೀನಿ ಎಲ್ಲ ತೋರಿಸ್ತೀನಿ. ಸೊ ವೀಡಿಯೋನ ಕೊನೆವರೆಗೂ ನೋಡಿ ಆಯಿತಾ. ರಿಷಿಯಿಂದ ಮಲಗಿದ್ದಾಳು ಹುಷಾರ, ಸ್ವಲ್ಪ ಬಟ್ಟೆ ದೊಗ್ಲ. ಸೊ ಇವೆಂಟ್ ಇದಲ್ಲ, ಸೊ ಕಂಫರ್ಟಬಲ್ ಆಗಿರುತ್ತೆ ಅಂತ ಈ ಬಟ್ಟೆಲಿ ಹೋಗ್ತಾ ಇದ್ದೀನಿ. ಸೊ ಪರವಾಗಿಲ್ಲ, ನನಗಿಷ್ಟ ಈ ಥರ. ಸೊ ಸುಮ್ಮನೆ ಒಂದು ಕ್ಲಿಪ್ ಹಾಕಿದ್ದೀನಿ. ಸೊ ಅಲ್ಲಿ ಹೋಗಿ ನೋಡೋಣ ಹೇಗೆ ಸ್ಟಡಿ ಹಿಂಗೆ ಇರೋದು ಕೆಲಸ ಅಂತ ಹೋದ್ಮೇಲೆ ಏನೂ ಮಾಡೋಕ್ಕಾಗಲ್ಲ. ಸೊ ಈಗ ಹೋಗ್ತಾ ಇದ್ದೀನಿ. ಟೈಮ್ ಬಂದು ಟೂ ತರ್ಟಿ, ನಾನು ತ್ರೀ ಓ ಕ್ಲಾಕಲ್ಲಿ ಲೊಕೇಶನ್ ರೀಚ್ ಆಗಬೇಕು. ಸೊ ಹೋಗಿ ಅಲ್ಲಿ ಮಾಡ್ತೀನಿ. ನಾನು ಹೊರಟೋಗಿರೋ ಫೋನಲ್ಲೇ ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ತೋರಿಸ್ತೀನಿ ನಿಮ್ಗೆ ಹೆಂಗೆ ಕಾಣಿಸುತ್ತೆ ಅಂತ. ನೋಡಿ, ಫೋನು ಹೀಗಾಗಿದೆ. ಸೊ ಇದನ್ನೇ ನಾನು ಇಟ್ಕೊಂಡು ವೀಡಿಯೋ ಮಾಡ್ತೀನಿ ಆ ಇವೆಂಟಲ್ಲಿ. I don't know ಎಲ್ಲ ಹೇಗೆ ನೋಡ್ತಾರೆ ಏನೋ. ಸೊ ಯಾ,
ಸೈಕಲ್ ಗ್ಯಾಪಲ್ಲಿ ಮರ್ತ್ಬಿಟ್ಟಿದ್ದೆ ನಾನು, ರಿಮೂವ್ ಮಾಡಬೇಕಾಗಿತ್ತು. ನೇಲ್ ಪೇಂಟ್ ಚೆನ್ನಾಗಿರಲಿಲ್ಲ, ಗ್ರೀನ್ ಹಾಕಿದ್ದೆ ಚೆನ್ನಾಗಿತ್ತು, ಬಟ್ ಹೋಗ್ಬಿಟ್ಟಿತ್ತು. ಹಾಗಾಗಿ ನೇಲ್ ಪೇಂಟ್ ಹೋಗಿಸ್ತಾ ಇದ್ದೆ. ಹೋಗಿಸ್ಬಿಟ್ಟು ನಾನು ಹಾಕೊಳ್ಳೋಕೆ ಟೈಮ್ ಇರಲಿಲ್ಲ, ಯಾಕಂದರೆ ಅಷ್ಟೊತ್ತಿಗೆ ನಾನು ಆಟೋ ಬುಕ್ ಮಾಡಿಬಿಟ್ಟಿದ್ದೆ. ಹಾಗೆ ಡಡ ಅಂತ ಓಡೋಗ್ಬಿಟ್ಟು ಆ ಇವೆಂಟಲ್ಲಿ ನಾನು ನೇಲ್ ಪೇಂಟ್ ಮಾಡ್ಕೊಂಡಿದ್ದು. ಸೊ ಒಂದು ಬ್ಯಾಗು, ಒಂದು ಇದೊಂದು ಕೈಲೊಂದು ತೊಗೊತೀನಿ, ಯಾಕಂದರೆ ಕಿಟ್ಟೊಬ್ರು ಕೊಟ್ಟಿದ್ದೆ, ಸೊ ಹಾಳು ಮಾಡಿಬಿಟ್ಟಿದ್ದಾರೆ. ಜಿಪ್ ಹಾಕಿದ್ರು ಕೂಡ ಓಪನ್ ಆಗ್ತಿದೆ. ಸೊ ಒಬ್ರು ಕೊಡೋ ಮುಂಚೆ ನಾವು ತುಂಬ ಸಲ ಯೋಚನೆ ಮಾಡಬೇಕು. ಇದೊಂದು ನೀತಿ ಪಾಠ ಅಷ್ಟೇ, ಆಯಿತಾ.
ಮಾಡಿಬಿಡ್ಲಾ? ಬೇಡಲ್ಲ,
ಸೊ ನಾನು ವೀಡಿಯೋ ಮಾಡ್ತಾ ಇದ್ದೀನಿ ಅಂದರೆ ಅಕ್ಕ ಮನೇಲಿ ಇದ್ರೆ ಭಾಗ್ಯ ಆಂಟಿ ಇರಲೇಬೇಕು. ಸೊ ಅವ್ರ ಫೈನಲಿ ಬಂದರು, ಹೇಳ್ತಾ ಇದ್ದಾರೆ ಏನು ಜಡೆ ಹಂಗೆ ಹಿಂಗೆ ಅಂತ.
ತಲೆ ಬಾಚ್ಕೊಳ್ಳಲ್ಲ, ಜಡೆನೂ ಹಾಕೊಳ್ಳಿಲ್ಲ. ಫ್ಯಾಷನ್ ಸನ್ಸ್ಕ್ರೀನ್ ಹಾಕಿದ್ದೀನಲ್ಲ, ಅದಕ್ಕೆ ಫೇಸ್ ಒಂಥರ ಕಾಣಿಸ್ತಾ ಇದೆ. ಸೊ ಆಟೋ ಬರೋವರೆಗೂ ಹಂಗೆ ವೀಡಿಯೋ ಮಾಡ್ತಾ ಇರ್ತೀನಿ. ಆ್ಯಂಡ್ ಇವತ್ತು ಹೋಗ್ತಾ ಇರೋದು, ಹೋಗತ್ತೀನಿ ನೀನು. ಇವತ್ತು ಹೋಗ್ತಾ ಇರೋದು ಎಲ್ಲಿ ಅಂದರೆ, ನನಗೆ ಲೊಕೇಶನು ಶಾಂತಿನಗರ್ ಅಷ್ಟೇ ಗೊತ್ತು, ರಿಚ್ಮಂಡ್ ಸರ್ಕಲ್. ನೋಡಿ, ಇದು ನಿಮಗೆ ಕಾಣಿಸುತ್ತೆಲ್ಲ ಗೊತ್ತಿಲ್ಲ, ನನ್ನ ಸೆಲ್ಫಿ ಕ್ಯಾಮ್ರಾ ಇದೆಲ್ಲ, ಸಾರಿ. ಸೊ ನಾನು ಸೈಡಲ್ಲಿ ಹಾಕ್ತೀನಿ. ಇದು ಬಂದು Indian glamorous glamorous streak twenty twenty ಇವೆಂಟಲ್ಲಿ so make over ಮಾಡೋಕ್ಕೆ ಹೋಗ್ತಾ ಇದ್ದೀನಿ ಅಷ್ಟೇ. ಸೊ ಅಲ್ಲಾದಮೇಲೆ ನೆಕ್ಸ್ಟ್ ಏನು ಒಂದು ಮೇಕ್ ಓವರ್ ಇದೆ, ಅದು ಬಂದು ಹಿರಿಯೂರು. ಸೊ ಅಲ್ಲಿ ಮುಗಿಸ್ಕೊಂಡು ಹಿರಿಯೂರಿಗೆ ನೈಟ್ ಬಸ್ ಹತ್ತಬೇಕು. ಆಲ್ರೆಡಿ ಇವಾಗ ಬಂದು ಟೂ ಫಾರ್ಟಿ ಸಿಕ್ಸ್ ಆಗಿದೆ. ತ್ರೀ ಓ ಕ್ಲಾಕ್ ಅಷ್ಟಲ್ಲಿ ನಾನು ಅಲ್ಲಿರಬೇಕು. ಸೊ ಆಟೋಗೆ ಕಾಯ್ತಾ ಇದ್ದೀನಿ, ಬರಬೇಕು. ಒನ್ ಮಿನಿಟ್ ಬಂದರು ಆಲ್ಮೋಸ್ಟು. ಸೊ ಹೋಗ್ತಾ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ ಆಯಿತಾ. ಸೊ ಅಲ್ಲಿ ಆದರೆ ನಾನು ಟ್ರೈ ಮಾಡ್ತೀನಿ ವೀಡಿಯೋ ಮಾಡೋಕ್ಕೆ, ಯಾಕಂದರೆ ಎಲ್ಲ ಹೊಸ ಜನ ಇರ್ತಾರಲ್ಲ.
ಮತ್ತು ನಾನು ಏನಾದರೂ ಟ್ರಾವೆಲ್ ಮಾಡ್ತಾಯಿದ್ದೀನಿ ಬಸ್ ಆಟೋ ಅಂದರೆ ನಾನು ಮಾತಾಡೋದು ಜಾಸ್ತಿ, ಅಂದರೆ ಪರ್ಸನ್ ಮೇಲೆ ಡಿಪೆಂಡ್ ಆಗುತ್ತೆ, ಅವ್ರ ಬಿಹೇವಿಯರ್ ಮೇಲೆ ಡಿಪೆಂಡ್ ಆಗುತ್ತೆ. ಗೊತ್ತಾಗ್ಬಿಡುತ್ತಲ್ಲ ಒಂದೇ ಅಟೆಂಟ್ ಮೇಲೆ ಹೇಗಿದ್ದಾರೆ ಅಂತ. ಸೊ ಇವ್ರ ಜೊತೆನೂ ಕೂಡ ಮಾತಾಡ್ಕೊಂಡು ಹೋದೆ ಸ್ವಲ್ಪ ದೂರ.
ಹಾಂ, ಹಂಗೆ ತೊಗೊಂತಾರೆ.
ಆ್ಯಕ್ಚುಲಿ ಈವೆಂಟ್ ಬಂದುಬಿಟ್ಟು ಕೊಲ್ಯಾಬ್ರೇಷನ್ ಇದ್ದಿದ್ದು, ಫ್ರೀ ಕೊಲ್ಯಾಬ್ರೇಷನ್. ಸೊ ಸರಿ ಹೋಗೋಣ ಅಂತ ಹೋಗಿದ್ದು. ತ್ರೀ ಓ ಕ್ಲಾಕ್ ಇದೆ ಅಂತ ಹೇಳಿ ಬಸ್ ಸ್ಟಾರ್ಟ್ ಆಗಿದ್ದು, ಅದು ಫೈವ್ ತರ್ಟಿ ಅನಿಸುತ್ತೆ may be makeup.
Start start
ಇವಾಗ ಏನು ನೀವು ನೋಡ್ತಾ ಇದ್ದೀರಾ, ಆ ಪರ್ಸನ್ ನೇಮ್ ಬಂದು ಗೋವರ್ಧನ್, ಇವೆಂಟ್ ಮ್ಯಾನೇಜ್ಮೆಂಟ್ ಅವ್ರದ್ದು ಇದೆ. ಸೊ ಯಾ ಅವರು ನಾವು ಫಾಲೋ ಮಾಡ್ತಿದ್ವಿ ಇನ್ಸ್ಟಾಗ್ರಾಮ್ ನಂದು ಮೇಕ್ ಓವರ್ ಪೇಜಲ್ಲಿ. ಸೊ ಫಸ್ಟ್ ಟೈಮ್ ನೋಡಿದ್ದು, ಅದಾದಮೇಲೆ ಮೇಕ್ ಓವರ್ ಸ್ಟಾರ್ಟ್ ಆಯಿತು. ಸೊ ನಾನಿಬ್ಬರು ಮಾಡಲ್ ಮಾಡಿದೆ. ಮಾಡಲ್ಸ್ ಬಗ್ಗೆ ನಾನು ಹೇಳ್ಬೇಕಂದ್ರೆ ನಂಗೆ ಸಿಕ್ಕಿರೋಂತೂ ತುಂಬ ಒಂಥರ, ನಾನು ಹೇಳಿದೆ ನಾನು ಮಾಡೋದಿಬ್ಬರಿಗೆ ಫ್ರೀ ಕೊಲಾಬ್ರೇಷನ್ ಇದೆ ಅಂತ ಹೇಳಿ ನಾನು ಹೇಳಿದೆ. ನಿಧಾನಕ್ಕೆ ಮಾಡ್ತೀನಿ ಅಂತ ಹೇಳಿದೆ, ಟೇಕ್ your own time ಅಂತ ಅವರು ಆರಾಮಾಗಿ ಚಿಲ್ ಮಾಡ್ತಾಯಿದ್ರು. ಸೊ ಖುಷಿ ಆಯಿತು.
ಸೂಪರ್ ಟಯರ್ಡ್ ಗೈಸ್. ವಾಶ್ರೂಮಲ್ಲಿ ವೇಟಿಂಗ್ ಅಂತೂ ಕಷ್ಟ ಇಲ್ಲ ಅಂತ.
ಇವೆಂಟ್ ಸ್ಟಾರ್ಟ್ ಆಗಿದ್ದು ಬಂದು ಒಂದು ಏಯ್ಟ್ ಆಗಿತ್ತು. ಸೊ ಒಬ್ರೊಬ್ರದ್ದೇ ಸ್ಟಾರ್ಟ್ ಆಗ್ತಿತ್ತು, ಸ್ಲಾಟ್ಗಳಿರುತ್ತಲ್ವ. ಸೊ ನನ್ನ ಮಾಡಲ್ಸ್ ಮಾತ್ರ ನಾನು ಝೂಮ್ ಹಾಕಿ ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡಿದೆ, ಬಟ್ ನನ್ನ ಫೋನ್ ಅಷ್ಟು ಸಪೋರ್ಟ್ ಇಲ್ಲ. ಆ್ಯಂಡ್ರಾಯ್ಡ್ ಫೋನಲ್ಲಿ ಎಷ್ಟು ಅಂತ ಬರುತ್ತೆ ಆ ಜಿಗಿ ಜಿಗಿ ಲೈಟಲ್ಲಿ ಅಲ್ವಾ, ಆದಷ್ಟು ನಾನು ಟ್ರೈ ಮಾಡಿದೆ. ಇವರು ಆಲ್ರೆಡಿ ನೋಡಿದ್ರಲ್ಲ, ಒಂದು ಅವ್ರಿಗೆ ಥೀಮ್ ಇದ್ದಿದ್ದು ಒಂದು ಸ್ಯಾರಿ, then next ಬಂದು ಕುರ್ತಾಸಲ್ಲಿ ಇದ್ದಿದ್ದು. ಸೊ ಯಾ ನಾನು ಕುರ್ತಾಸ್ ಅವ್ರು ಮಾಡ್ಬೇಕಾದ್ರೆ ನಾನು ಅಲ್ಲಿ ಇರಲಿಲ್ಲ. ನಾನು ಇದಾದಮೇಲೆ ನೆಕ್ಸ್ಟ್ ನಮ್ಮ ಸ್ಟೇಜ್ ಮೇಲೆ ಕರೆದ್ರು. ಸೊ ಗಿಫ್ಟ್ ಹ್ಯಾಂಪರ್ ಸರ್ಟಿಫಿಕೇಟ್ ಅದಿರುತ್ತಲ್ಲ, ಸೊ ಅದು ಕೊಟ್ಟರು. ಈಸ್ಕೊಂಡು ನಾನು ಅಲ್ಲಿಂದ ಹೊರಟೆ. ಇವಾಗ ಏನು ನೋಡ್ತಾ ಇದ್ದಾರೆ, ರೆಡ್ ಬ್ಲೌಸಸ್ ಇದ್ದಾರಲ್ಲ, ಸೊ ಅವ್ರು ನಾನು ಮಾಡಿದ್ದೆ. ಆಲ್ಮೋಸ್ಟ್ ನಾನು ಟ್ರೈ ಮಾಡಿದೆ ನೀಟಾಗಿ ಕ್ಯಾಪ್ಚರ್ ಮಾಡೋಕ್ಕೆ. ಸೊ ಯಾ ಇಷ್ಟೇ ಆಗಿದ್ದು, ಇದನ್ನೇ ಹಾಕ್ತಾ ಇದ್ದೀನಿ. ನನಗೆ ಗೊತ್ತಿಲ್ಲ, ಫೋಟೋಸ್ ಇದ್ದರೆ ನಾನು ಇನ್ಸ್ಟಾಗ್ರಾಮ್ ಪೇಜಲ್ಲಿ ಪೋಸ್ಟ್ ಮಾಡ್ತೀನಿ ಖಂಡಿತವಾಗಿಯೂ. ಅವನ್ನ ನಾನು ಕೇಳಿದೆ, ಅವರೆಲ್ಲ ಹೇಳಿದ್ರು ಮೇಕಪ್ ನಂಗೆ ತುಂಬ ಇಷ್ಟ ಆಯಿತು, ಪ್ರೊಫೆಷನ್ ತಾನು ಚೆನ್ನಾಗಿ ಮಾಡ್ತೀರಾ ನೀವು, ಹಾಗೆ ಹಿಂಗೆ ಅಂತ ಹೇಳ್ತಾಯಿದ್ರು. Because ಈ ಥರ ಮಾಡಲ್ಸ್ಗೆಲ್ಲ ನಾವು ಹೋಗ್ಬಿಟ್ಟು ಬ್ರೈಡಲ್ ಲುಕ್ ಕೊಡೋಕೆ ಆಗಲ್ಲ. ಎಷ್ಟು ಸಾಧ್ಯನೋ ಅಷ್ಟು ನ್ಯೂಡಾಗಿರಬೇಕು ಮತ್ತು ನ್ಯಾಚುರಲ್ ಲುಕ್ ಬಂದರೆ ಚೆನ್ನಾಗಿರುತ್ತೆ, ಯಾಕಂದರೆ ಅಷ್ಟು ಲೈಟ್ ಬರುತ್ತಲ್ವ ಅವ್ರ ಮೇಲೆ. ಸೊ ಅದು ಕಾನ್ಸಂಟ್ರೇಷನ್ ಇತ್ತು. ನಂಗೆ ಸಿಕ್ಕಿರೋ ಮಾಡಲ್ಸು ಅದೇ ಎಕ್ಸ್ಪೆಕ್ಟ್ ಮಾಡ್ತಿದ್ರು. ಸೊ ಈಸಿ ಆಯಿತು ನನಗಂತೂ ತುಂಬ. ಸೊ ಮಾಡಲ್ ಬಗ್ಗೆ ಅಂತೂ ಎ ಒನ್ ಏನು ಹೇಳಲ್ಲ, ಸೂಪರ್. ನೆಕ್ಸ್ಟ್ ನಾನು ಮಾಡಲ್ ಫೋಟೋ ಹಾಕ್ತೀನಿ ನೋಡಿ, ಒಂದೇ ಒಂದಿದೆ. ಸೊ ಅದನ್ನು ಹಾಕಿದ್ದೀನಿ. ಆ್ಯಂಡ್ರಾಯ್ಡಲ್ಲೇ ಹೇಗೆ ಬಂದಿದೆ, ಇನ್ನು ಕ್ಯಾಮ್ರಾದಲ್ಲಿ ಹೇಗೆ ಬರುತ್ತಲ್ವ. ಸೊ ಈ ಈವೆಂಟ್ಗೆ ಗೆಸ್ಟಾಗಿ ನಿರಂಜನ್ ದೇಶಪಾಂಡೆ ಬಂದಿದ್ರು, ಅವ್ರ ಕೈಯಲ್ಲೇ ಹ್ಯಾಂಪರ್ಸ್ ಕೊಟ್ಟರು. ಬಟ್ ನನಗೇನೋ ಮಾತಾಡ್ಸ್ಬೇಕು ಸೆಲೆಬ್ರಿಟೀಸ್ ನಾವು ಆ ಥರ ಏನಿಲ್ಲ, ಜಸ್ಟ್ ಕ್ಯಾಶುವಲ್. ಅವರು ಅವ್ರು ವರ್ಕ್ ಮಾಡ್ಕೊತಾರೆ, ನಾವು ನಾವು ವರ್ಕ್ ಮಾಡ್ಕೊತಿದ್ದೀವಿ. ಎಲ್ಲರೂ ಅರ್ನ್ ಮಾಡ್ತಿರೋದು ದುಡ್ಡು ಊಟ ಅಷ್ಟೇ ಅಲ್ವಾ. ಸೊ ನಾನು ಅಲ್ಲಿಂದ ಮೆಜೆಸ್ಟಿಕ್ ಹೋದೆ, ನೈನ್ ಫಾರ್ಟಿ ಫೋರ್ ಆಗಿತ್ತು. ನಾನು ಹೋಗಿ ತುಮಕೂರಲ್ಲಿ ಕೂತ್ಕೊಂಡಿದ್ದು, ತುಮಕೂರು ಬಸ್ ಸ್ಟ್ಯಾಂಡ್ ಕಡೆ ಕೂತಿದ್ದೀನಿ. ನಾವು ಆ್ಯಕ್ಚುಲಿ ದಾವಣಗೆರೆ ಕಡೆ ಬರಬೇಕಾಗಿತ್ತು. ಕವಿತಕ್ಕ ಅಂತ ಇದ್ದಾರೆ. ಸೊ ಅಕ್ಕನೇ ಅವ್ರು ಬಂದಮೇಲೆ ಬಸ್ಸೇ ಇಲ್ಲ ಗಾಯ್ಸ್. ಆಮೇಲೆ ರಾಜಹಂಸದಲ್ಲೇ ಹೋದ್ವಿ, ಸಾರಿ ರಾಜಹಂಸದಲ್ಲೇ ಹೋದ್ವಿ. ಸೊ ಹಾಗೆ ಹೋಗ್ತಾ ಹೋಗ್ತಾ <laughs> ಸುಮ್ಮನೆ ಒಂದು ಕ್ಲಿಪ್ ತೊಗೊಂಡ್ವಿ. ಟೈಮ್ ಗೊತ್ತಾ, ನಾವು ಅಲ್ಲಿ ಬಿಟ್ಟಾಗ ಆ್ಯಕ್ಚುಲಿ ಲೆವೆನ್ ಫಿಫ್ಟೀನ್ ಆಗಿತ್ತು ಬೆಂಗಳೂರು ನಾವು ಬಿಟ್ಟಾಗ. ನಾನು ಹೋಗ್ತಾ ಹೋಗ್ತಾ ನಿಮಗೆ ಟೈಮಿಂಗ್ಸ್ ತೋರಿಸ್ತಾ ಇರ್ತೀನಿ ವಾಚಲ್ಲಿ. ನಿದ್ದೆ ಅಂತೂ ಮಾಡೋಕ್ಕಾಗಿಲ್ಲ ಗೈಸ್, ಯಾಕಂದರೆ ಆ ಬಸ್ಸಲ್ಲಿ ಇದ್ದವ್ರಂತೂ ಗೊರಕೆ ಹೊಡಿತಿದ್ರು ಅಂದರೆ ಇಬ್ಬರು ಅಂಕಲ್ಸು. ಟು ಬಿ ಆನೆಸ್ಟ್.
ನನ್ನ ಕಿವಿಗೆ ಸಾಂಗ್ ಹಾಕೋ ಅಭ್ಯಾಸ ಇಲ್ಲ. ಈ ಟೈಮಲ್ಲಿ ಅನಿಸ್ತದೆ ಯಾಕಾದರೂ ಇದು ತೊಗೊಂಬಂದಿಲ್ಲ ಅಂಥದ್ದೆಲ್ಲ ಯೂಸ್ ಮಾಡಬೇಕು ಅಂತ. ಸೊ ನಾವು ಹಿರಿಯೂರಿಗೆ ಬಂದಿದ್ದು ಬೈಪಾಸಲ್ಲಿ ಸ್ಟಾಪ್ ಅಷ್ಟೇ ಇದ್ದಿದ್ದು. ತ್ರೀ ಲೆವೆನ್ಗೆ ಮಾರ್ನಿಂಗ್ ತ್ರೀ ಲೆವೆನ್ ರೀಚ್ ಆಗಿದ್ದು. ಸೊ ಅಲ್ಲಿಂದ ಒಬ್ಬರು ಬಂದು ಪಿಕ್ ಮಾಡಿದ್ರು ನಮ್ಮನ್ನ. ಅಂದರೆ ಅಲ್ಲೇ ಲಾಡ್ಜಲ್ಲೇ ಮೇಲೆ ಒಂದು ಪಾರ್ಟಿ ಹಾಲಲ್ಲೇ ಎಂಗೇಜ್ಮೆಂಟ್ ಇದೆ ಅಂತ ಅಲ್ಲಿ ಮೇಕ್ ಓವರ್ ಮಾಡ್ಕೋಗಿದ್ದು. ಫೇಸ್ ನೋಡಿ ಹೆಂಗಿದೆ, ನನಗಂತೂ ರೆಸ್ಟೇ ಇಲ್ಲ ಫುಲ್ಲು ಅವತ್ತು, ನೆಕ್ಸ್ಟ್ ಡೇ ಕೂಡ. ಸೊ ಹೋಗಿ ರೀಚ್ ಆಗಿ ಜಸ್ಟು ರೂಮ್ ತೋರಿಸ್ತಾ ಇದ್ದೀನಿ ಅಷ್ಟೇ, ಇಲ್ಲಿ ಸ್ಪೆಷಲ್ ಇಲ್ಲ, ಎಲ್ಲ ಹೆಂಗಂದ್ರೆ ಹಂಗಿಟ್ಟು ಸ್ವಲ್ಪ ಫ್ರೆಶ್ ಅಪ್ ಆಗೋ ಥರ. ಮತ್ತೆ ನೋಡಿ ನನ್ನ ಫೇಸ್ ತೋರಿಸ್ತೀನಿ ಹೆಂಗೆ ಕಾಣಿಸ್ತಾ ಇದೆ ಅಂತ. ಸೊ ನಿದ್ದೆ ಇಲ್ಲ, ಸ್ವಲ್ಪ ಟಯರ್ಡ್ ಇದ್ದರೆ ಫೇಸ್ ಎಲ್ಲರದು ಹೀಗೆ ಇರುತ್ತಲ್ವ. ಸೊ ಬಟ್ಟೆ ನೋಡಿ ನನಗಂತೂ ಒಂಥರ ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು ತುಂಬ. ಸ್ಪೆಷಲ್ ಈ ಬಟ್ಟೆಲಂತೂ ಏನೋ ಒಂದು ಸ್ಪೆಷಲ್ ಇದೆ, ಸೊ ಡಿಸ್ಕ್ಲೋಸ್ ಮಾಡಲ್ಲ. And time already three twenty two reach ಆಗಿದ್ದು, ಬಟ್ ಸ್ವಲ್ಪ ಫೇಸ್ ವಾಶ್ ಎಲ್ಲ ಮಾಡಿ ಮಲಗೋ ಅಷ್ಟರಲ್ಲಿ ತ್ರೀ ಫಾರ್ಟಿ ಆಗಿತ್ತು. ಮಲಗಿ again five o'clock morning ಎದ್ದು ಇದು ಏಯ್ಟ್ ಓ ಕ್ಲಾಕ್ ಅಷ್ಟರಲ್ಲಿ ಎಂಗೇಜ್ಮೆಂಟ್ ಲುಕ್ ಫಿನಿಶ್ ಮಾಡಿದ್ದಿದ್ದು. ಸೊ ಮಾಡಬೇಕಾರೆಲ್ಲ ವೀಡಿಯೋ ಮಾಡ್ಕೊಳ್ಳಲ್ಲ ಯೂಶ್ವಲಿ. ಸೊ ಅವ್ರದ್ದೆಲ್ಲ ಒಂದು ಕ್ಲಿಪ್ಸ್ ತೊಗೊಂಡೆ. ಇವರು ಫಸ್ಟ್ ಟೈಮ್ ಮೇಕ್ ಓವರ್ ಇವ್ರು ಮಾಡಿಸ್ಕೊಂಡಿದ್ದು. ಇವ್ರದ್ದು ಏನಾದರೂ ಪೂರ್ತಿ ವೀಡಿಯೋ ಬೇಕಂದ್ರೆ ನಾನು ಇನ್ಸ್ಟಾಗ್ರಾಮ್ ಪೇಜಲ್ಲಿ ನೀವು ನೋಡ್ಬೋದು, make over by Kavya Shetty ಅಂತ ಸಿಗುತ್ತೆ.
ಇವ್ರದ್ದು ಅವತಾರ
ಸೊ ಅಲ್ಲಿ ನಿಮಗೆ ಸಿಗುತ್ತೆ. ತುಂಬಾ ಸಿಂಪಲ್ಲಾಗಿ ಮಾಡಿದ್ದು, ಚೆನ್ನಾಗಿ ಕಾಣಿಸ್ತಾ ಇದ್ದರು. ಮತ್ತು ಅವ್ರ ಕಡೆಯವರೆಲ್ಲ ಚೆನ್ನಾಗಿದೆ ಅಂತ ಹೇಳಿದ್ರು. ಇವ್ರದ್ದು ಫ್ರಂಟ್ ಹೇರೆಲ್ಲ ತುಂಬ ಶಾರ್ಟ್ ಇತ್ತು, ಅದನ್ನೆಲ್ಲ ಇದು ಏನಂತಾರೆ ಸೆಟ್ ಮಾಡಿದೆ ನೀಟಾಗಿ.
ಈ ಫೋಟೋ ಇಡ್ಸ್ಕೊಂಬಿಡಿ, ಚೆನ್ನಾಗಿ ಬರ್ತಾ ಇದೆ ಫೋಟೋ.
ಸೊ ಅಲ್ಲಿಂದ ನಾನು ಬಸ್ ಹತ್ಕೊಂಡ್ಬಿಟ್ಟೆ, ಟೆನ್ ಹಂಗೆ ಹತ್ಕೊಂಡು ಬೆಂಗಳೂರು ಬಂದಿದ್ದು ಟೂ ತರ್ಟಿ ಆಗಿತ್ತು. ಸೊ ಬಂದು ಒಂದು ಒನ್ ಅವರ್ ಇದ್ದೆ ಮನೇಲಿ. ಅಗೇನ್ ನನ್ನ ಕಸಿನ್ ಸಿಸ್ಟರ್ದು ಬರ್ಡೇ ಇತ್ತು, ಅಲ್ಲಿ ಗಿರಿನಗರಲ್ಲಿ ಇವೆಂಟಲ್ಲಿ ಇಟ್ಕೊಂಡಿದ್ರು. ಸೊ ಅಲ್ಲಿಗೆ ಹೋಗ್ತಾ ಇದ್ದೀನಿ, ನನ್ನ ಅಕ್ಕನ ಮಗಳ ಜೊತೆ ಹೋಗ್ತಾ ಇದ್ದೀನಿ.
ಏನು ಫೇಕ್.
ನನ್ನ ಫೇಸ್ ನೋಡಿ ಎಷ್ಟು ಡಲ್ ಇದೆ ಗಾಯ್ಸ್. ಸೊ ಅಲ್ಲಿಂದ ಇವೆಂಟ್ಗೆ ಹೋದ್ವಿ. ಪಾಪ ಆ್ಯಕ್ಚುಲಿ ಟೈಮ್ ಸ್ಲಾಟ್ ಅವ್ರು ಕೊಟ್ಟಿದ್ದಿದ್ದು ಬಂದು ಟೂ ತರ್ಟಿ ಟು ಫೋರ್ ಅನ್ಸ್ ಫೋರ್ ತರ್ಟಿ ಅನಿಸುತ್ತೆ. ಬಟ್ ನಾನು ಹೋಗಿದ್ದೆ ಫೋರ್ ಟೆನ್ ಆಗಿತ್ತು. ಮಳೆ ಬೇರೆ ಬರ್ತಿತ್ತು ಅವತ್ತು ಸಿಕ್ಕಾಪಟ್ಟೆ ಸಂಡೇ. ಸೊ ಇವಳೇ ನನ್ನ ನಾ ಮಾಮನ ಮಗಳು, ಅವಳದೇ ಬರ್ಡೇ ಇದ್ದಿದ್ದು. ಸೊ ಹ್ಯಾಪಿ ಬರ್ಡೇ ಪ್ರಕೃತಿ, ನೀನೇನಾದರೂ ಈ ವಿಡಿಯೋ ನೋಡ್ತಾ ಇದ್ರೆ ಇಲ್ಲೂ thank you ಅಂತ ಹೇಳ್ಬಿಡು ಒಂದು ಆಯಿತಾ. ಸೊ ಇವ್ರದ್ದೇ ಬರ್ಡೇ ಇದ್ದಿದ್ದು. ಅಮ್ಮ, ದೊಡ್ಡಮ್ಮ, ಅತ್ತೆ ಎಲ್ಲರೂ ಆಲ್ರೆಡಿ ಹೋಗಿ ಕೂತ್ಕೊಂಡಿದ್ರು. ಪಾಪ ಕಾಯ್ತಾಯಿದ್ರು ಒನ್ ಅವರ್. ಅವರು ನನ್ನಿಂದನೇ ಲೇಟ್ ಆಯಿತು ಅಂತ ನನಗೆ ಸ್ವಲ್ಪ ಬೇಜಾರಾಯಿತು. ಸೊ ಹೋಗಿದ ತಕ್ಷಣ ಫಸ್ಟು ಮಾಡಿದ್ದು ಕೇಕ್ ಕಟ್ಟಿಂಗ್, ಯಾಕಂದರೆ ಫೋರ್ ತರ್ಟಿಗೆ ಅದು ಲಾಸ್ಟ್ ಇದ್ದಿದ್ದು ಟೈಮಿಂಗ್ ಸ್ಲಾಟ್ ಅಲ್ವಾ. ಸೊ ಹಾಗಾಗಿ ಶಿರೀಷ ಕೆಮ್ತಾನೆ ಇದ್ಲು, ಹುಷಾರಿಲ್ಲ ಅವಳಿಗೆ. ನಾನು ಹೇಳಿದ್ದೆ ಹೊರಡ್ಬೇಕಾದ್ರೆ, ಬೆಂಗಳೂರು ಬಿಡೋ ಮುಂಚೆನೇ ಹೇಳಿದ್ದೆ. ಸೊ ಇವಾಗ ಸ್ವಲ್ಪ ಪರವಾಗಿಲ್ಲ, ಕೆಮ್ಮಿದೆ ಅಂತ ಹೇಳಿದ್ರು. ಹಾಸ್ಪಿಟಲ್ಗೆಲ್ಲ ಹೋಗಿ ಬರ್ತಾಯಿದ್ರು. ಆ್ಯಂಡ್ ಕೇಕ್ ತಿನ್ಸೋಕ್ಕೂ ಭಯ, ಹಂಗೂ ನಮ್ಮಮ್ಮ ಯಾಮಾರಿಸ್ಬಿಟ್ಟು ಒಂಚೂರು ಕೊಟ್ಬಿಟ್ರು, ಬೇಡ ಬೇಡ ಅಂತ ಹೇಳ್ತಿದ್ದೆ ನಾನು. ಅದು ಕಾಫ್ ಥರ ಏನಂತಾರೆ ಕೆಮ್ತಾರಲ್ಲ ಮಕ್ಳಿಗೆ, ಅದು ಕಾಫ್ ಮೇಲೆ ಹೋಗಲ್ಲ ಕೆಳಗಡೆನೂ ಬರಲ್ಲ, ಮಿಡಲಲ್ಲಿ ಸ್ಟಕ್ ಆಗುತ್ತಲ್ಲ, ಹಾಗಾಗಿ ವಾಮಿಟ್ ಟೈಪಲ್ಲಿ ಆಯಿತು. ಸೊ ಕಾಫ್ ಅಲ್ವಾ, ಸೊ ಪ್ರಾಬ್ಲಮ್ ಇಲ್ಲ. ಆದರೂ ನಮ್ಮಮ್ಮಂಗೆ ಸ್ವಲ್ಪ ಬೈದ್ಬಿಟ್ಟೆ ನಾನು ಅವತ್ತು. ಆ್ಯಂಡ್ ಕೇಕ್ ಕಟ್ಟಿಂಗ್ ಆಯಿತು. ನನಗಂತೂ ಟು ಬಿ ಹಾನೆಸ್ಟ್ ನಂಗೆ ನಿದ್ದೆ ಕಂಟ್ರೋಲ್ ಮಾಡೋಕ್ಕಾಗ್ತಿಲ್ಲ. ಬಟ್ ನಮ್ಮ ಚಿನ್ನಿ ಬಂದ್ಬಿಟ್ಟು ಹಾಸ್ಟೆಲಲ್ಲಿ ಇದ್ದಾಳಲ್ವಾ, ಸೊ ಪಾಪ ಅಪರೂಪದಲ್ಲಿ ಸಿಗುವಂಥದ್ದು. So in three four months ಆದರೆ ಕಂಪ್ಲೀಟ್ ಆಗುತ್ತೆ ನರ್ಸಿಂಗ್. ಸೊ ಅದು ಒಂದು. ಆ್ಯಂಡ್ ಯಾ ನಾವೆಲ್ಲ ತುಂಬ ಚಿಕ್ಕವರಿದ್ದಾಗೆಲ್ಲ ಎಷ್ಟು ಚೆನ್ನಾಗಿ ಆಟ ಆಡ್ತಿದ್ವಿ, ಈಗ ನೋಡಿದ್ರೆ ಎಲ್ಲ ಎಷ್ಟು ದೊಡ್ಡ ಆಗಿಬಿಟ್ಟಿದ್ದೀವಿ ಅಂತ ಅನಿಸುತ್ತೆ. ಇವಳು ಮೋರ್ ದೆನ್ ಕಸಿನ್ ಅನ್ನೋದಕ್ಕಿಂತ ಬೆಸ್ಟ್ ಫ್ರೆಂಡ್ ಅಂತ ಹೇಳ್ಬೋದು. So we are talking to each other, ತುಂಬ ಮಾತಾಡ್ತೀವಿ, ಪರ್ಸ್ನಲ್ ಏನಾದರೂ ಇದ್ರೆ ಶೇರಿಂಗ್ ಇದ್ದರೆ ಮಾತಾಡ್ತೀವಿ. ಯಾ ಯಾರಾದರೂ ಒಂದು ಕಸಿನ್ ಅಂದರೆ ಇದ್ದೇ ಇರ್ತಾರಲ್ವ, ಎಸ್ಪೆಷಲಿ ಗರ್ಲ್ಸ್ಗೆ ಗರ್ಲ್ಸ್ಗೆ ಬೆಸ್ಟ್ ಅಂತ ಹೇಳ್ಬೋದು. ಅಂದರೆ ಎಲ್ಲರೂ ಹಾಗಿರಲ್ಲ, ಫ್ಯೂ ಮೆಂಬರ್ಸಲ್ಲಿ ಇರುತ್ತೆ ಅಟ್ಯಾಚ್ಮೆಂಟ್. ಸೊ ಅದು ನನ್ನಲ್ಲಿ ಇವರಿಬ್ಬರಲ್ಲಿ ಇದೆ. ಸೊ ಹಾಗಾಗಿ ತುಂಬ ಸ್ಪೆಷಲ್. ಮತ್ತು ಈ ಬರ್ಡೇಲಿ ಅವಳಿಗೊಂದು ಸರ್ಪ್ರೈಸ್ ಆಗಿತ್ತು. ಸೊ ಎಲ್ಲರೂ ಹೈಡ್ ಮಾಡಿದ್ವಿ ನಾವು. ಸೊ ನಮಗೆಲ್ಲರಿಗೂ ಗೊತ್ತಿತ್ತು ಕೂಡ, ನಾವು ಕೂಡ ಹೋಗಿದ್ದು. ಸೊ ಯಾ ಅದನ್ನು ರಿವೀಲ್ ಮಾಡ್ತೀನಿ ನೆಕ್ಸ್ಟ್ ಏನು ಸರ್ಪ್ರೈಸ್ ಇವಳು ಬರ್ಡೇಗೆ ಅವ್ರ ಪೇರೆಂಟ್ಸ್ ಕೊಟ್ಟರು ಅಂತ. Such a wonderful father she got ಅಂತ ಹೇಳ್ಬೋದು. ಯಾಕಂದರೆ ನಮ್ಮ ಮಾಮ ಸ್ಟ್ರಿಕ್ಟ್ ಇಲ್ಲ ಅಂತ ಹೇಳ್ತಲ್ಲ, ಸ್ಟ್ರಿಕ್ಟ್ ಇದ್ದಾರೆ, ಬಟ್ ಮಕ್ಕಳನ್ನ ಯಾವ ಥರ ಎಲ್ಲಿ ಹೆಂಗಿಡಬೇಕು ಅನ್ನೋದೊಂದು ಅವ್ರಿಗೆ ಇದೆ. ಸೊ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಂತಾರೆ, ಚೆನ್ನಾಗಿ ಬೆಳೆಸ್ತಾರೆ. ಹೆಣ್ಮಕ್ಳು ಅಂದರೆ ಕೆಲವೊಬ್ಬರು ಹಾಗೆ ಹಿಂಗೆ ಅಂತಾರೆ, ಬಟ್ ನಮ್ಮ ಮಾಮ ಫ್ರೆಂಡ್ಲಿ ಅಂತ ಹೇಳ್ಬೋದು. I know ಮಾಮ ನೋಡ್ತಾರೆ ಈ ವಿಡಿಯೋನ, ಏನು ಅನ್ಕೊಂತಾರೋ ಗೊತ್ತಿಲ್ಲ. ನಾನು ಯಾವಾಗ ಇದ್ರ ಬಗ್ಗೆನೇ ಮಾತಾಡ್ತೀವಿ, ಮಾಮ ಚೆನ್ನಾಗಿ ನೋಡ್ಕೊತಾರಲ್ವಾ ಅಂತ. ನನಗಂತೂ ನನ್ನ ಫೇಸ್ ತೋರ್ಸೋಕ್ಕೆ ಇಷ್ಟ ಆಗ್ತಿಲ್ಲ, ಅಷ್ಟು ಅಷ್ಟಾಗಿ ಕಾಣಿಸ್ತಾ ಇದ್ದೀನಿ ಅಂತ ನಂಗೆ ಚೆನ್ನಾಗಿ ಗೊತ್ತು. ಆದಷ್ಟು ನಾನು ಬೇರೆದನ್ನೇ ಕವರ್ ಮಾಡಿದ್ದೀನಿ ಈ ವಿಡಿಯೋದಲ್ಲಿ. ಮತ್ತು ಶಿರೀಷಾ ಕೂಡ ಸ್ವಲ್ಪ ಡ್ಯಾನ್ಸ್ ಮಾಡಿದ್ಲು, ಫುಲ್ ಖುಷಿಯಾಗಿದ್ಲು, ಹೊರಗಡೆ ಬಂದಿದ್ಲಲ್ವಾ. ಮತ್ತು ಅಲ್ಲೆಲ್ಲ ಮುಗಿಸಿದ ತಕ್ಷಣ ಎಲ್ಲರೂ ಸ್ವಲ್ಪ ಸ್ನ್ಯಾಕ್ಸ್ ತಿನ್ನೋಕೆ ಮೇಲೆ ಹೋಗಿದ್ರು. ಬಟ್ ನಾವು ಹೋದೆ, ಬಟ್ ಶಿರೀಷ ಇದ್ಲಲ್ವ, ನಾನೇನಾದರೂ ತಿನ್ನೋಕೆ ನಾನೇನಾದ್ರು ತಿಂತೀನಿ ಅಂದರೆ ಪಾಪ ಅದನ್ನು ಮುಖ ನೋಡುತ್ತೆ ಇಷ್ಟ ಆಯ್ತು ನೋಡಿ. ಸರ್ಪ್ರೈಸ್ ಏನಂತ ಹೇಳಿದ್ನಲ್ವ, ಇದೇ ಸರ್ಪ್ರೈಸ್, ಅವಳಿಗೆ ಗೊತ್ತಿಲ್ಲ, ಅಕ್ಕ ನೀವು ಹೇಳಿಲ್ಲ ನನಗೆ ಅಂತ ಇದ್ಲು. ಸೊ ಸರ್ಪ್ರೈಸ್ ಅಲ್ವಾ, ಹೇಗೆ ಹೇಳೋಕ್ಕಾಗುತ್ತೆ. ಸೊ ಫುಲ್ ಖುಷಿ ಆಯಿತು, ಆಗಲೇ ಹಾಕೊಂಡು ಅವ್ಳ ಫೇಸ್ ಎಕ್ಸ್ಪ್ರೆಷನ್ ಹೇಳ್ತದೆ ಎಷ್ಟು ಖುಷಿಯಾಗಿದ್ಲು ಅಂತ. ಯಾ ಇದೇ ಬೇಕಾಗಿರುತ್ತಲ್ಲ ಪೇರೆಂಟ್ಸ್ಗೆ ಮಕ್ಕಳು ಖುಷಿ ನೋಡೋದ್ರಲ್ಲಿ. ಯಾ ಹೆಣ್ಮಕ್ಳಿದ್ದರೆ ಒಡವೆ ಮಾಡ್ಸೋದೇನು ತಪ್ಪಿಲ್ಲ, ಯಾಕಂದರೆ ಯೂಸ್ಫುಲ್ ತುಂಬಾ ಇದೆ. ಯಾಕಂದರೆ ಎಲ್ಲರೂ ಈ ನಡುವೆ ಏನಾಗಿದ್ದಾರೆ ಅಂದರೆ ನಾವು ಹೇಗಿದ್ದೀವಿ, ಹೇಗೆ ಬದುಕ್ತಾ ಇದ್ದೀವಿ ಅನ್ನೋದಕ್ಕಿಂತ ನಾವು ಹೇಗೆ ಹಾಕೊತಿದ್ದಾರೆ, ಯಾವ ಥರ ಒಡವೆ ಹಾಕೊತಿದ್ದಾರೆ, ಎಷ್ಟು ಇಟ್ಟಿದ್ದಾರೆ, ಇದೇ ನೋಡ್ತಿದ್ದಾರೆ ಹೆಣ್ಮಕ್ಳು.
ಯಾವ ಥರ ಬಟ್ಟೆ
ಎಸ್ಪೆಷಲಿ ತಂದೆ ತಾಯಿ ಹೆಣ್ಮಕ್ಳು ಇರೋರಿಗೆ ಗೊತ್ತು. ಅದರಲ್ಲಿ ನಮ್ಮಂಥ ಮಿಡಲ್ ಕ್ಲಾಸಲ್ಲಿ ಇರೋ ಹೆಣ್ಮಕ್ಳಿಗಂತೂ ಟು ಬಿ ಹಾನೆಸ್ಟ್ ಒಡವೆ ಮಾಡಿಸ್ಕೊಬೇಕಂದ್ರೆ ಲೈಕ್ ಪ್ಯಾರೆಂಟ್ಸ್ ಫುಲ್ಲು ಬ್ಯಾಕ್ಗ್ರೌಂಡ್ ಚೆನ್ನಾಗಿರ್ಬೇಕಾಗುತ್ತೆ. ಬಟ್ ಇಲ್ಲ ಅಂದರೆ ಏನು ಮಾಡೋಕ್ಕಾಗುತ್ತೆ, ನಾವು ಇಷ್ಟ ಪಡ್ಕೊಂಬಂದಿರೋ ನಾವು ಮಾಡ್ಕೊಬೇಕು, ನಮ್ಗೆ ಏನು ಬೇಕು. ಥೂ, ನಾನು ಯಾಕೆ ಈ ಥರ ಎಲ್ಲ ಮಾತಾಡ್ತಾ ಇದ್ದೀನಿ ನನಗೆ ಗೊತ್ತಿಲ್ಲ. ಫಿಲಾಸಫಿ ಅನಿಸ್ತಾ ಇರುತ್ತೆ ಸ್ವಲ್ಪ ಜನ ನನ್ನ ವೀಡಿಯೋ ನೋಡೋರಿಗೆ, ಮತ್ತು ಫಾಸ್ಟಾಗಿ ಮಾತಾಡ್ತಾ ಇದ್ದೀನಿ. ಸೊ ನನ್ನ ಫೇಸ್ ನೋಡಿ ಎಷ್ಟು ಅಸಹ್ಯವಾಗಿ ಕಾಣಿಸ್ತಾ ಇದ್ದೀನಿ ಅಂದರೆ ನಾನು ರೆಡಿ ಕೂಡ ಆಗಿಲ್ಲ, ಹೇಗೆ ಬಂದೋ ಹಾಗೆ. ಸ್ವಲ್ಪ ಮನೆಗೆ ಹೋಗಿದ್ದೆ, ಅಕ್ಕ ಪಿಕಪ್ ಮಾಡಿದ್ರು. ಸೊ ಅಲ್ಲಿ ಸ್ವಲ್ಪ ತಿಂದ್ಬಿಟ್ಟು ಹಾಗೆ ಜೂಟ್ ಆಗಿಬಿಟ್ಟೆ ನಾನು. ಈ ಕಡೆ ಮಳೆ ಬರ್ತಿತ್ತಲ್ಲ, ಸ್ವಲ್ಪ ಲೇಟ್ ಆಯಿತು ಅಷ್ಟೇ.
ಹಾಗೆ.
ಚಿನ್ನಿ ಫ್ರೆಂಡ್ ಕೂಡ ಬಂದಿದ್ರು. ಚಿನ್ನಿ ಅಂತೀನಿ ನಾನು ಯೂಶಲಿ, ನಾನು ಎಲ್ಲ ಕಸಿನ್ ಆಲ್ಮೋಸ್ಟ್ ಚಿನ್ನಿ ಅಂತೀನಿ. ಸೊ ಇವ್ರನ್ನ ಎಸ್ಪೆಷಲಿ ಚಿನ್ನಿ ಚಿನ್ನಿ ಅಂತಿದ್ದೆ. ಇವಾಗ ನಮ್ಮ ಶಿರೀಷನ್ನ ಚಿನ್ನಿ ಜಾಸ್ತಿ ಅಂತೀನಿ, ಅದಕ್ಕೆ ಅವಾಗ ಹೇಳ್ತಾಳೆ ಅಮ್ಮ ಚಿನ್ನಿ ನಾನಾ ಅವರ ಅಂತ ಕೇಳ್ತಾಳೆ. ಸೊ ಚಿನ್ನಿ ಫ್ರೆಂಡ್ ಕೂಡ ಬಂದಿದ್ದರು, I mean ಪ್ರಕೃತಿ ಫ್ರೆಂಡ್ ಕೂಡ ಬಂದಿದ್ದರು. ಅವರು ಕೂಡ ಸರ್ಪ್ರೈಸ್ ಆಗಿ ಬಂದು ಗಿಫ್ಟ್ ಎಲ್ಲ ಕೊಟ್ಟರು. ಸೊ ಕ್ಲಾತ್ ಕೊಟ್ಟರು, ತುಂಬ ಚೆನ್ನಾಗಿತ್ತು. ಅವಳಿಗೂ ಕೂಡ ತುಂಬಾ ಇಷ್ಟ ಆಯಿತು. ಸೊ ಯಾ ಇದು ಆಗಿತ್ತು ಇವತ್ತಿನ ವಿಡಿಯೋ. ಪ್ಲೀಸ್ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ subscribe to Kavya Shetty YouTube channels. So Kavya ಅಲ್ಲ, Kavya Shetty one four YouTube channels. ಹಾಗೆ ನೀವೇನಾದರೂ ನನ್ನ ಇನ್ಸ್ಟಾಗ್ರಾಮ್ ಪೇಜ್ ಕೇಳ್ತಾ ಇದ್ದರೆ Kavya Shetty underscore one four three ಅಂತ ಇದೆ. ಸೊ ಕಾವ್ಯ ಮಿಡಲಲ್ಲಿ ಡಾಟ್ ಡೆನ್ ಶೆಟ್ಟಿ ಬರುತ್ತೆ. ಸೊ ಯಾ ಅಲ್ಲಿ ಕೂಡ ನೀವು ನನ್ನ ಫಾಲೋ ಮಾಡ್ಬೋದು. ನಾನು ರೆಗ್ಯುಲರಾಗಿ ವಿಡಿಯೋ ಮಾಡ್ತಿಲ್ಲ, ಸೊ ಬ್ರೇಕ್ ತೊಗೊತಾ ಇದ್ದೀನಿ. I will try my best, ಆಯಿತಾ? ಸೊ ಯಾ ಈ ವಿಡಿಯೋ ಎಲ್ಲ ಏನು ಮಾಡ್ತೀನಿ. ಕೊನೆವರೆಗೂ ವಿಡಿಯೋ ನೋಡೋಕ್ಕೆ ತುಂಬ thank you. ಹಾಗೆ ಹೀಗೆ ಸಪೋರ್ಟ್ ಮಾಡ್ತಾರೆ ಅಂತ ಕೇಳ್ಕೊತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರಗಳು.